ಮಕರ ರಾಶಿ. ಮಕರ ರಾಶಿಯವ್ರಿಗೆ ಏನಪ್ಪ ಅಂತಂದರೆ ಎಲ್ಲೋ ಒಂದು ಕಡೆ ಕಮ್ಯುನಿಕೇಷನ್ ಬ್ಲಾಕ್. ಇವ್ರಿಗೆ ಮೇಯ್ನ್ ಪ್ರಾಬ್ಲಮ್ಮೇ ಕಮ್ಯುನಿಕೇಷನ್, ಯಾವಾಗಲೂ ಹೇಳ್ತಿರ್ತೀನಿ. ಜೊತೆಗೆ ಅವ್ರ ಪ್ರೋಗ್ರೆಸ್ಸು ಕೂಡ ಎಲ್ಲೋ ಒಂದು ಕಡೆ ನಿಂತು ನೀರಾಗ್ಬಿಟ್ಟಿರುತ್ತೆ. ಆರು ಕೇರ್ತಿರಲ್ಲ, ಮೂರು ಕಿಳಿತಿರಲ್ಲ. ಸಾಡೆ ಸಾತಿ ಬೇರೆ ಕೊನೆ ಹಂತದಲ್ಲಿದೆ. ಒಳ್ಳೇದಾಗುತ್ತೆ ಅನ್ನೋ ಒಂದು ಹೋಪ್ ಇಟ್ಕೊಂಡಿದ್ದೀರ, ಅದಕ್ಕೆ ಎಫರ್ಟು ಕೂಡ ಬೇಕು. ಜೊತೆಗೆ ನಿಮ್ಮ ರಿಲೇಷನ್ಶಿಪ್, ಫ್ರೆಂಡ್ಶಿಪ್ಪು ಇದೆರಡನ್ನೂ ಕೂಡ ಮ್ಯಾನೇಜ್ ಮಾಡಲಿಲ್ಲ ಅಂದರೆ ನೀವು ಎರಡನ್ನೂ ಕಳ್ಕೊಬೇಕಾಗತ್ತೆ. ಎಲ್ಲೋ ಒಂದು ಕಡೆ ನಿಮ್ಮ ಮೇಲೆ ವಿಶ್ವಾಸ ಇಟ್ಟರೆ ಜನಕ್ಕೆ ಒಂಥರ ಭಯ, ಏನಪ್ಪ ಇವ್ರು ನಂಬೇಕಾ ಬೇಡವಾ ಅಂತ. ಅಂದರೆ ಇನ್ಸೆಕ್ಯೂರಿಟಿ ನಿಮ್ಮಲ್ಲಿರೋದನ್ನು ನಿಮ್ಮ ಅದನ್ನು ವ್ಯಕ್ತಪಡಿಸುವಂಥ, ಅಂದರೆ ಅದು ಬೇಗ ಗೋಚರಿಸ್ಬಿಡುತ್ತೆ, ಕೆಲವುದನ್ನು ಮುಚ್ಚಿಡೋಕ್ಕಾಗಲ್ಲ. ಸೊ ನಿಮ್ಮ ಸ್ವಭಾವದಿಂದನೇ ನಿಮ್ಮ ಯಶಸ್ಸಿರುವಂಥದ್ದು. ಈಗ ಮಕರ ರಾಶಿಯವ್ರಿಗೆ ಹೊರ ರಾಜ್ಯಕ್ಕೆ ಅಥವಾ ಹೊರ ದೇಶಕ್ಕೆ ಹೋಗುವಂಥ ಅವಕಾಶಗಳು ಸಿಕ್ಕಿದ್ರು ಕೂಡ ಕೆಲವರು ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ ಅಂತಾರೆ. ಇನ್ನು ಕೆಲವ್ರು ಹೋಗ್ತಾರೆ, ಹೋಗಿ ಅಲ್ಲಿಗೆ ಬೇಕಾಗಿರೋಂಥ ಬದಲಾವಣೆ ಮಾಡ್ಕೊಳ್ಳಲ್ಲ. ಸೊ ಹಾಗಾಗಿ ಅರ್ಧಂಬರ್ಧ ಜೀವನ ಅಥವಾ ಎಲ್ಲೋ ಒಂದು ಕಡೆ ಈ ಎಡವಟ್ಟು ಜೀವನ ಅಂತ ಹೇಳ್ತೀವಲ್ಲ, ಆ ಥರ ಆಗಬಹುದು. ಜೊತೆಗೆ ಹಠ ಸ್ವಭಾವ ಸ್ವಲ್ಪ ಈಗ ಯಾಕೆ ಹಠ ಬರುತ್ತೆ ಅಂದರೆ, ಎರಡನೇ ಮನೇಲಿ ಶನಿ, ಮೂರನೇ ಮನೆಯಲ್ಲಿ ಸಹಜವಾಗಿ ಸ್ವಾಭಾವಿಕವಾಗಿ ಮೋಹ ಮಾಯೆಗಳಿಗೆ ಗುರುವ ಗುರಿಯಾಗುವಂಥ ರಾಹು ಮೂರನೇ ಮನೆಯಲ್ಲಿ ಇರೋದ್ರಿಂದ, ನಾಲ್ಕನೇ ಮನೇಲಿ ಗುರು ಇರೋದ್ರಿಂದ ಸುಖ ಶಾಂತಿ ಇದೆ ಅನಿಸುತ್ತೆ. ಆದರೆ ಕೂತಿರೋದು ಕುಜನ ಮನೆ ಆದ್ರಿಂದ ಸುಖ ಇದ್ರೂ ಕೂಡ ಈ ಕೆಳಗಡೆ ಬೆಂಕಿ ಮೇಲೆ ಕೂತ್ಕೊಂಡಂಗಿರುತ್ತೆ, ಇಲ್ಲ ಮುಳ್ಳಿನ ಮೇಲೆ ಕೂತಂಗಿರುತ್ತೆ. ಹಾಗಾಗಿ ಮಕರ ರಾಶಿಯವರು ಸ್ವಲ್ಪ ಸ್ವಭಾವ ಪರಿವರ್ತನೆ ಜೊತೆಗೆ ಒಂಚೂರು ಹೇಳಿದ ಮತ್ತೆ ಕೇಳಿಸ್ಕೊಂಡ್ರೆ ಒಳ್ಳೆಯದು. ಕಾಗ್ನಿಟಿವ್ ಅಬಿಲಿಟಿನಲ್ಲಿ listening also very important skill. So ಸ್ವಲ್ಪ ಯೋಚನೆ ಮಾಡಿ ಕೇಳಿಸ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ನಿಮ್ಮ ರೋಲ್ ರೆಸ್ಪಾನ್ಸಿಬಿಲಿಟಿ ರೇಂಜ್ನ ಇದುವರೆಗೂ ಅರ್ಥ ಮಾಡ್ಕೊಳ್ಳಲ್ಲ. ಯಾಕಂದರೆ ಮಕರ ರಾಶಿಯವರಂದರೆ ಹೆಂಗೆ ಬೇಕಾದ್ರೆ ನಡೀತದೆ ಜೀವನ ಅಂತ, ಹಂಗೆಲ್ಲ ಆಗಲ್ಲ ಜೀವನ. ನೀವು ಚೆನ್ನಾಗಿ ಬದುಕಬೇಕು, ನಿಮ್ಮ ಜೊತೆಲಿರೋರ ಜೊತೆ ಚೆನ್ನಾಗಿ ಹೊಂದ್ಕೊಂಡು ಹೋಗಬೇಕು ಅಂದರೆ ಯಾವಾಗ ಯಾವಾಗ ಏನೇನು ಮಾಡಬೇಕು ಅದು. Modern problem needs modern solution. ಹಳೆ ಕಾಲದ ಮೆಥಡ್ನೇ ಈಗೇನನ್ನು ಅಪ್ಲೈ ಮಾಡಿದ್ರೆ you will be in trouble. ಬದಲಾವಣೆ ಆಗಬೇಕು. ಮೀಡಿಯಾ, ಸೋಷಿಯಲ್ ಮೀಡಿಯಾ ಎಲ್ಲ ಇರೋದ್ರಿಂದ ಕಮ್ಯುನಿಕೇಷನ್. ನನಗೊಂದು ಡೌಟ್ ಏನು ಅಂದರೆ, ಹಳೆ ಕಾಲದಲ್ಲಿ ಫೋನ್ ಇರಲಿಲ್ಲ ಒಂದು ಕಾಲದಲ್ಲಿ, ಆಮೇಲೆ ಒಂದು ರೂಪಾಯಿ ಕಾಯಿನ್ ಬಂತು, ಎಲ್ಲ ಸರಿ, ಕಮ್ಯುನಿಕೇಷನ್ ಪ್ರಾಬ್ಲಮ್ ಇರಲಿಲ್ಲ, ಪತ್ರ ಬರೆದು ಹೆಂಗೋ ಮಾಡ್ಕೊಳ್ಳೋರು. ಅದಕ್ಕೆ ಇಷ್ಟೆಲ್ಲ ಇದ್ದರೂ ಕೂಡ ಕಮ್ಯುನಿಕೇಷನಿಂದ ರಿಲೇಷನ್ಶಿಪ್ ಪ್ರಾಬ್ಲಮ್ ಆಗ್ಬೋದು, ನಿಮ್ಮ ಪ್ರೀತಿ ಪಾತ್ರ ನಿಮ್ಮನ್ನು ಬಿಟ್ಟು ಹೋಗ್ಬೋದು, ಅಥವಾ ಎಲ್ಲೋ ಒಂದು ಕಡೆ ಸಾವಿರ ಸುದ್ದಿ, ಕೆಟ್ಟ ಸುದ್ದಿಗಳು ನಿಮ್ಮನ್ನು ಕಾಡ್ಬೋದು. ಅದಕ್ಕೆ ಆರ್ಥಿಕವಾಗಿ ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಿರಿ. ಇಷ್ಟು ಹೇಳ್ತಾ ನಾನು ಮಕರ ರಾಶಿಯವ್ರದ್ದು ಮುಗಿಸ್ತೀನಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.